ನೋಡಿ, ಈ ಕಾಲದಾಗೆಲ್ಲ ಮಕ್ಕಳು ಹಿಂದೆಲ್ಲ ಹೋಗಿ ಹೊರಗಡೆ ಆಡ್ತಾ ಇದ್ರಿಲ್ಲ, ಮೊಬೈಲ್ ಇಟ್ಕೊಂಡು ಎಲ್ಲ ಬೆಡ್ರೂಮ್ ಸೇರ್ಬಿಟ್ಟವ್ರೆ.
ಋತಿಕ್ ನೋಡ್ತಾನೆ ನೋಡಿ, ಬೊಮ್ಮ ನೋಡ್ತಾನೆ ನೋಡು.
ಮೂವಾರು ಒಂದೊಂದು ಮೊಬೈಲ್ ಇಟ್ಕೊಂಡು ಬೆಡ್ರೂಮ್ ಸೇರ್ಬಿಟ್ಟು ಅಲ್ಲಿ ನೋಡಿ,
ನನ್ನ ಹತ್ರ ಎಲ್ಲ ಐತ್ ನೋಡು, ನೋಡು, ನನ್ನ ಹತ್ರ ಇದ್ರು ನನ್ನ ಹತ್ರ ಅಂತ ಇಲ್ವೇ ಇಲ್ಲ. ಅದು
ಅದು ಈ ಒಂದು
ಮಕ್ಕಳೆಲ್ಲ ಅಧ್ವಾನ ಹಾಳಾಗಿ ಹದ್ಗೆಟ್ಟು ಹೋಗ್ಬಿಟ್ಟವ್ರೆ.
ನನ್ನ ಹತ್ರ ಇಲ್ಲ, ಹೋಗಿಲ್ಲ.
ಇಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾರೆ? ಏನು ಮಾಡ್ತಿದ್ಯಾ ಕಂದ? ಇನ್ನು ಜೋರಾಗತ್ತಿದ್ದೆ ಬೆಳಿಗ್ಗೆನೆ.
ಸಾಂಬಾರ್ಗೆ ಬೆಳಗ್ಗೆನೆ ಅನ್ನ ಸಾರು ಶಾವಿಗೆ ಮಾಡೋಣ ಅಂತ ಒಂದೇ ಸರಿ.
ಹ್ಞೂ, ಹೌದಾ? ನುಗ್ಗೆಕಾಯಿ ಬೇರೆ ಹೆಚ್ಚುತ್ತಾ ಇದೆಯಾ?
ನುಗ್ಗೆಕಾಯಿ ಸಾರು, ಅನ್ನ, ಶಾವಿಗೆ.
ಹ್ಞೂ ಹ್ಞೂ, ಹೌದಾ?
ಈಗ ಶಾವಿಗೆ ಮತ್ತು ಒಗ್ಗರಣೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ,
ನೋಡೋಣ ಯಾರು ಏನು ತಿಂತಾರೋ ಅದು.
ಬೆಳಗ್ಗೆ ಬೆಳಗ್ಗೆ ಅಡುಗೆ. ಇವತ್ತು ಬೆಳಗ್ಗೆ ನಮ್ಮ ಮನೆಗೆ ಒತ್ತು ಶಾವಿಗೆ, ದೀಪಾವಳಿ ಸ್ಪೆಷಲ್.
ದೀಪಾವಳಿ ಸ್ಪೆಷಲ್ ಇದು, ಎರಡನೇ ಸ್ಪೆಷಲ್.
ಫಸ್ಟ್ನೇ ಸ್ಪೆಷಲ್ ಒಬ್ಬಟ್ಟು ಆಯಿತು. ನಮ್ಮಮ್ಮ ಒಗ್ಗರಣೆ ಇಟ್ಬಿಟ್ಟೈತಾಲೆ. ನಮ್ಮಪ್ಪ ಎತ್ತೋಯ್ತು,
ನಿಮ್ಮ ಬೆಕ್ಕೆಲ್ಲಾಯ್ತು?
ಬೆಕ್ಕೆಲ್ಲಾಯ್ತು.
ರಾತ್ರಿ ನಿದ್ದೆ ಕೊಟ್ಟಿದ್ದು. ಮಳೆ ಬರ್ತಾ
ಕಂದ ಮಳೆ ಬರ್ತೈತೆ. ಇಲ್ಲದೇ ಇಲ್ಲ. ಇದು ಮಂಡ್ಯವಲ್ಲ ಎತ್ತಿದ್ದೇನು?
ಅಲ್ಲ, ನೀರು ಐತಲ್ಲಂತೆ.
ಹಾಂ,
ಅದಕ್ಕೆ.
ಸೌದೆ ನೆಂದಿಲ್ವಾ?
ಇಲ್ಲ, ಇಟ್ಟು ನಮ್ಮ ಜೋಬ್ದಾಗ.
ಹಾಂ ಹಾಂ, ನಮ್ಮಪ್ಪ ನಾನು ನೀರು ಕಾಯಿಸ್ತೈತೆ ಮಂಡ್ಯ ಒಲೆಗೆ ಸೌದೆಕ್ಕೆ. ಬನ್ನಿ, ಏನೇನು ಮಾಡ್ತಾರೆ ಅಡುಗೆ ಅಂತೆಲ್ಲ ಇವತ್ತು ನೋಡೋಣ. ಸ್ಪೆಷಲ್ ತಿರು ತಿರು ಕ್ಲೀನ್
ಅಲ್ತಿರ್ಲಕ್ಕಾಗಲ್ಲ.
ಇಟ್ಕೊಂಡು.
ಸುಮ್ಮನೆ ಅದು ಇದು ನಂಗೆ ಎತ್ತರ ನೋಡಿ, ಅದು ತಪ್ಪಲೆ.
ನೋಡಿ.
ಅದು ಇಡೀ ಇಡೀ ಇದೇ ತಕ್ಕ. ಹ್ಞೂ, ಅದೇ ತಕ್ಕ.
ಎಲ್ಲ ಇದೆ.
ತುಳ್ಕೋಬೇಕು, ಇರುತ್ತೆ. ಹಂಗೆ
ಹಿಂಗೆ ತುಳ್ಕ ತುಳ್ಕ.
ಹ್ಞೂ ಹ್ಞೂ ಹ್ಞೂ
ಸರಿಯಾಗಿ ಕೂಕೋಬೇಕು.
ಹಾಂ, ಸರಿ.
ಹಂಗೆ. ಹ್ಞೂ, ಬಿಡು, ನಿಮ್ಮ ಅಪ್ಪ ತಿರ್ತೈತಿ ಇದ್ದ ನಿಂಗೆ ಬರೋದು.
ತಿರುತ್ತೀನಿ.
ಆಗ ಇನ್ನೂ ಉದ್ದಕ್ಕೆ ಇರುತ್ತೆ, ಎಷ್ಟು ಉದ್ದ ಬರ್ತೈತೆ ಅಷ್ಟು.
ಏ ಕೊಡ ಮರ್ಸಿಕ್ಕ.
ಮೊದಲು ಕಟ್ಟಿಗೆ ಇರ್ತಿದ್ದಿದ್ದು, ಒತ್ತಬೇಕಿತ್ತು.
ಹಂಗೆ ಅಗಲ ಏನು ಬೇಡ, ಅಷ್ಟೇ ಅಷ್ಟೇ. ಅಗಲ ಏನು ಬೇಡ, ಅಷ್ಟು ಅಗಲ.
ಸಾಕ್ಬಿಡು, ಸ್ಟಾಪ್ it. ಇದೊಂದು
ಅಲ್ಲ, ಪೂರ್ತಿ ಹೋದ್ರೆ ಆಗಲ್ಲ, ಅದು ಹೋಗ್ಬ ಒಂದು ಒಂದೇ ಬರೋದು.
ಒಂದು ಫುಲ್ ಬರಬೇಕು. ಹ್ಞೂ, ಆಯ್ತು, ಅಷ್ಟೇ ಅಷ್ಟೇ. ಮೊದ್ಲಿನ ಕಟ್ಟಿಗೆ ಒತ್ತೋದು ತಿರುವಲ್ಲಲ್ಲವೇ.
ನಮ್ಮ ಮನೆಗೆ
ಇದ್ರೊಳಗೆ ಇಕ್ಕದ.
ಯಾವ ಬಟ್ಟೆ ತಕ ತಕ ಒಂದು ಕೈಯಾಗ ಅಂದು.
ಮಾಮ, ನಾನೊಂದು ಮಾಡ್ತೀನಿ.
ಏರಿಯಾದಾಗ ಎರಡೇ ಇದ್ದಿದ್ದು, ಒಂದು ಪೋಸ್ಟ್ನರ್ ಮನೆಗೆ, ಒಂದು ಚೌಡವರು.
ಮಾಮ,
ನಮ್ಮೂರ ನಮ್ಮ ಮನೆಗೆ ತಕ್ಕ ಇಟ್ಟು ಚಾಪೆ ಮಾಡ್ಕೊಂಡು.
ಮಾಮ, ಒಂದು ಮಾಡ್ತೀನಿ.
ಏನು ಮಾಡ್ತಿ, ನಿನ್ ಕೈ ಶಕ್ತಿ ಇಲ್ಲ, ಸುಮ್ಮನೆ
ತೆಗಿಯೋದು.
ಮಾಡ್ತೀನಿ ನಮ್ಮ ಮನೆ ಮಾಡ್ತೀನಿ.
ಒಂದ್ಸರಿ ಹಿಂಗೆ ಮಾಡಿ ಸ್ವಾಮಿ.
ಹ್ಞೂ.
ನಂಗೆ ಬರ್ತದೆ.
ಅವ್ರ ಮನೆಗೆ ಮಾಡಿದ್ನಂತೆ.
ಗೊತ್ತಾಯ್ತಾ?
ಅದು ಜಾಸ್ತಿ ಹೊಳಿಕಾನ ಅಷ್ಟು ಅದನ್ನು ಬೇಡ, ರೋಟೆ ಅದು ನೋಡ್ತೀನಿ.
ನಮ್ಮ ಮನೆ ಒಂದು ನಾಲ್ಕು ಸಲ ಅಂದಿದ್ದೀನಿ.
ಹೌದಾ?
ಅದೇ
ಬಾಪ ಇವಾಗ ಒಂದು ಬಾಪ.
ಆಗ ಹಂಗದು.
ಹ್ಞೂ, ಬಾ.
ತಡಿ, ಅದು ಥ್ರೆಡ್ ಕೂರಿಸ್ಬಿಟ್ಟು ಕೊಡು ಥ್ರೆಡ್ನ ನೀಟಾಗಿ.
ರೈಟ್.
ಹ್ಞೂ.
ಹ್ಞೂ, ಬಾ.
ಹಾಂ ಹಾಂ, ಬಾ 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 ಬಾ, ನೋಡೋಣ ಅನ್ನು ಅದು
ಹ್ಞೂ.
ಇವಾಗ ಕೃತಿಕ್ ಮಾಡ್ತಾನೆ.
ನೋಡ್ದ ಕೃತಿಕ್?
ಕೃತಿಕ್
ವಾವ್,
ಅಯ್ಯೋ, ಅವ್ರ ಊರಾಗೆಲ್ಲ ಮಾಡಾನಂತೆ.
ಓ,
ಮಾಡ್. ಕೃತಿಕ್, ಹೆಂಗ್ ಮಾಡ್ತೀಯ?
ಕೃತಿಕ್ ಅವರಮ್ಮ ಎಲ್ಲ ಹೇಳ್ಕೊಟ್ಬಿಟ್ಟೈತೆ ಶಾವಿಗೆ ಮಾಡೋದು.
ಹ್ಞೂ.
ಕರೆಕ್ಟಾಗಿ ಆಗ ಉದ್ದು ಕೈ ಚೆನ್ನಾಗಿರ್ತದೆ.
ಗುಡ್ ಬಾಯ್.
ಎಲ್ಲ ಕೆಲಸ ಮಾಡ್ತಾನಂದ್ರೆ ದೇವ್ರ ಪೂಜೆ ಒಂದು ಬಿಟ್ಟು.
ನಮ್ ಕೃತಿಕ್ ನೋಡಿ.
ಅದು ಮಾಡ್ತೇನೆ.
ಅಯ್ಯೋ, ದೇವ್ರ ಪೂಜೆಗೆ ಫೇಮಸ್ ಕೃತಿಕಾ.
ಯಾರು ಬಂದರೆ ಮ್ಯಾಲಿಕಮ್.
ತಿರು ಹಂಗೆ.
ವಾವ್, ಇದು ಕೃತಿಕಂಗೆ ಕೊಡೋಣ ತಿನ್ನಕ್ಕೆ.
ಹ್ಞೂ. ನೆಕ್ಸ್ಟ್ ಇದು ವಿರಾಟ್.
ಜಾಸ್ತಿ
ನೆಕ್ಸ್ಟ್ ಶಾವಿಗೆ ಹೊತ್ತ ಸ್ಪರ್ಧೆಗೆ ವಿರಾಟ್.
ಇದು ಕೃತಿಕಂಗೆ ಕೊಡೋಣ ತಿನ್ನಕ್ಕೆ. ನಿಮ್ಗೆ ನಿಮಗೆ.
ಇದೇಳು, ವಿರಾಟ್ಗೆ ನೆಕ್ಸ್ಟ್. ಹಾಂ.
ಹ್ಞೂ.
ಒತ್ತೆ ಒಬ್ಬೊಬ್ರ ಮೂರು, ಒಬ್ಬೊಬ್ರ ಮೂರು.
ವಿರಾಟ್ ಹಂಗೋ ನಾನು
ಓಕೆ, ಎಲ್ಲರೂ ಒಂದೊಂದು ಯಾರ್ಯಾರು ಎಷ್ಟೆಷ್ಟು ತಿಂತೀರ ಅವ್ರ ಹತ್ರಿ.
ಭುವ ನಾನು ಹೊತ್ತಬೇಕು.
ಭುವನ್ ಇಲ್ಲ, ಭುವನ್ ಕ್ಯಾಮ್ರಾಮ್ಯಾನ್ ಭುವನ್.
ನಾನು ಎರಡು ತಿಂತೀನಿ.
ಕ್ಯಾಮ್ರಾ ಆಮೇಲೆ ಹೋಗ್ತಾನೆ.
ಹಾಂ, ಆಮೇಲೆ ಹೊತ್ತು.
ಅವನು ಕಲ್ತ್ಕೊಳ್ಳಿ.
ನೀರು
ನಿಮ್ಮ ಅಪ್ಪಂಗೆ ಹೇಳಿ ಒತ್ತು.
ಆ ಇಟ್ಕೊಡ್ಕಂದೆ ನನಗೆ.
ನಿಮ್ಮ ಅಪ್ಪಗೆ ಹೇಳಿ ಒತ್ತಿಸ್ಬೇಕು.
ಏನು ಇಕ್ಬೇಡಲ್ಲ.
ಅಷ್ಟೇ, ಅಲ್ಲಿ ಕರೆಕ್ಟಾಗಿ ಥ್ರೆಡ್.
ಅಮ್ಮ ಹೆಂಗೆ ಐತೆ.
ಹ್ಞೂ, ಸ್ಟಾರ್ಟ್.
ಅತ್ತೆ, ಇನ್ನೊಂದು ನಾನು ಮಾಡ್ತೀನಿ ಅತ್ತೆ.
ಹಾಂ, ಮಾಡು ಮಾಡು.
ಹ್ಞೂ ಹ್ಞೂ
ಯಾರು ಇಷ್ಟನ ಮಾಡ್ಬೋದು.
ನಾನು ಎರಡು ಮಾಡ್ತೀನಿ.
ಬಕ್ಕ ಬಗ್ಗಿಗೆ ಇಂಥ ಎಂಡ ತುಳ್ಕ ಇಲ್ಲಿ ಇಂಥ ಮಗ್ಲಾಗ ಅದೊಂದು ಅದೊಂದು ಆಗ ಹಂಗೆ ಅದು ತುಳ್ಕ
ಹ್ಞೂ
ಹಾಂ, ಗುಡ್ ಬಾಯ್.
ಆಗ ತಿರುವು.
ಹ್ಞೂ.
ಹಂಗೆ ತಿರು ಹಂಗೆ.
ಹಿಂಗೆ ತಿರು, ಒಂದೇ ಕಡೆಗೆ ತಿರು, ಪರವಾಗಿಲ್ಲ.
ಇನ್ನು ಇನ್ನ ಕೆಳಗೆ ಹಿಡಿ ಲಕ್ಷ್ಮಿ, ಅಕ್ಕ ಕತ್ತೆ ಹಿಡಿಬೇಡ.
ಹಿಂಗೆ ಹಂಗೆ. ಹಾಂ, ತಿರುಗು.
ಬಿಚ್ಚಾಕ ಕಡ್ಡಿ.
ಇನ್ನ ಆಗ ಹಂಗೆ ಹಿಡಿ ನೀನು.
ಹಂಗೆ.
ಹ್ಞೂ.
ಹ್ಞೂ, ಹಂಗೆ.
ಹ್ಞೂ,
ಓಹೋ.
ಉದ್ದಕ್ಕೆ ಹಿಡಿ ಹಂಗೆ ಹಂಗೆ ಹಂಗೆ.
ಸ್ಟೇರಿಂಗ್ ಹಿಡಿಯಲ್ಲ.
ಅಗಲ ಏನು ಹಿಡಿಬೇಡ, ಉದ್ದಕ್ಕೊಂದು ಒಂದು ಹಿಡಿ.
ವಿರಾಟ್ ಇವತ್ತು ಅಲ್ಲಲ್ಲಿ ಹಿಂಗೆ ತಿರ್ಗೋದಲ್ವೇನ ನೀರು ಬಿಡ್ಬೇಕಾದ್ರೆ? ಅಯ್ಯಪ್ಪ ತಗೊಬಂದ.
ವಾಲ್ ವಾಲ್.
ಹೋಲ್ ತಿರ್ಗೋದು.
ಹ್ಞೂ
ತಿರು ಪೂರ್ತಿ ಒಂದು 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 ಆಗೋಗ್ಬೇಕು.
ಹ್ಞೂ
ಹ್ಞೂ, ತಿರು ತಿರು.
ಹ್ಞೂ.
ನಾನು ಎಷ್ಟು ನಾನು ಮಾಡ್ತೀನಿ, ಎರಡು ತಿಂತೀನಿ ನಾನು.
ಅಷ್ಟೇನಾ?
ಹಾಂ.
ಎರಡು ತಿಂತೀನಿ.
ಹ್ಞೂ, ತಿನ್ನಲಿಲ್ಲ ಅಂದರೆ ಮಾಡ ಅಷ್ಟೇ, ತಲೆ
ಅಷ್ಟೇನಾ?
ತಿಂತೀನಿ, ನಿಜ ತಿಂತೀನಿ.
ಪೆರಟೆ.
ಹ್ಞೂ, ಅಷ್ಟೇ.
ಹ್ಞೂ, ಅಷ್ಟೇ.
ಹ್ಞೂ, ಚೆನ್ನಾಗಿ ಬರ್ತದೆ.
ಹ್ಞೂ, ನೆಕ್ಸ್ಟ್.
ಹ್ಞೂ, ಹಿಂಗಲ್ಲ, ಹಿಂಗೆ ಹಿಂಗೆ ಒಂದೇ ಬೆಳೆ ಹಿಂಗೆ
ನಾನು ನಾನು
ಹ್ಞೂ,
ಅನ್ಬೇಕು ಹಂಗೆ. ಹ್ಞೂ.
ಅನ್ನ ಅನ್ನ ಅನ್ನ, ಫಾಸ್ಟ್ ಫಾಸ್ಟ್.
ನೀನು ಓದ್ತಿದ್ದೇನಾ?
ನಾನು ಓದ್ತೀನಿ.
ಅವನೊಂದು ಓದ್ತಿದ್ದ ಹೋಗ ವಿರಾಟ್, ನಿಮ್ಮ ಗಳಿಯೊಂದೊಂದು ಮಾಡೋದು.
ಹಾಂ, ಭುವನ್ ಒತ್ತುತ್ತಾನೆ.
ಹೊಡಗು. ಹ್ಞೂ.
ನೀವು ವಿಡಿಯೋ ಮಾಡೋದು ಇವಾಗ ವಿರಾಟ್ಗೆ ಶಿಫ್ಟ್.
ವಿರಾಟ್
ಹ್ಞೂ, ಬಾ.
ಬಾ.
ತಿರ್ಗಿ ಎಣ್ಣೆ ಇಕ್ಬೇಕು, ಏನಿಲ್ಲ ಅಲ್ಲ?
ಏನಿಲ್ಲ, ಎಣ್ಣೆ ಹಾಕ.
ಬೇಡ, ಸುಮ್ಮನೆ ಇಕ್ಬಿಟ್ಟು ಇಕ್ಬಿಟ್ಟು ಎಣ್ಣೆ ಒಂದೇ ಸತ್ತಿನ.
ಹ್ಞೂ.
ಭುವನಮ್ಮ.
ಅದನ್ನು ಬೇಡ.
ಚೆನ್ನಾಗಿ ಅದ್ಮಿ ಮ್ಯಾಲ ತೀರ ಹೊಟ್ಟೆ ತೆಕ್ಕ, ತೀರಾ ಸ್ವಲ್ಪ ಹೊಟ್ಟೆ ತೆಕ್ಕ, ಆಗ ಹಂಗೆ ಅಷ್ಟೇ.
ಶಕ್ತಿ ಜಾಸ್ತಿ.
ಸ್ಟಾರ್ಟ್.
ತಿರುವು ಹಂಗೆ ಜೋರಾಗೆ ತಿರುವು, ಏನಾಗಲ್ಲ ಹಂಗೆ.
ತಿರುವಾಗ ತಿರುಗಿ ಉಂಡಿಲ್ಲ ಕಾಸು ತುಳ್ಕಾರು.
ನೀನು ಕೈಗೆ ಅದನ್ ಕಸೂರಿ ಅವೇ ಹಂಗೆ ತಿರುಗ್ದೆ ಹಂಗ ಹಂಗೆ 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 ತಿರುವ, ಹಂಗೆ ತಿರುವ, ಹಂಗೆ
ಹ್ಞೂ ತಿರುವು ತಿರುವು.
ಹಾಂ,
ವೆರಿ ಗುಡ್.
ಹಂಗೆ ಬಗ್ಗಬೋದು.
ನಿನಗೂ ಬತ್ತಲ್ಲ ಶಾಗೆ ಬತ್ತದು.
ಈಸಿ. ಇನ್ಮೇಲೆ ಇವರೇ ಮಾಡಾಕ್ತಾರೆ ನಿಮ್ಮ ಮನೇಲಿ.
ಮನೆಗೆ ಮುದ್ದೆ ಮಾಡ್ದೆ ನಿಮ್ಮ ಅಪ್ಪಗೆ ಹೇಳಿ ಒತ್ತಿಸ್ಕೊಳ.
ಆ ಬೇಕ್ರಿಗೆ ಹೋಗಿದ್ದು ನಾನು.
ರಾಗಿ ಶಾವಿಗೆನ ಒತ್ಬೋದು ಮುದ್ದೆ
ರಾಗಿ ಮುದ್ದೆ ಮಾಡ್ತೈತಲ್ಲ, ಅವಿನ ಹಾಕಿ ಒತ್ತಿಸ್ಕೊಂಡು ತಿನ್ನು,
ಹ್ಞೂ
ಅಲ್ಲ, ಬೇಕ್ರಿಗೆ ಹೋಗಿದ್ದು ನಾನು ಮುದ್ದೆ ಮಾಡಕ್ಕೆ.
ಒಗ್ಗರಣೆ ಹಾಕಿ.
ತಿರುವು ಆಗೋಯ್ತಾ?
ಅಷ್ಟೇ. ಅವಾಗ ರಾಗಿ
ಗಡ್ಡಿ
ಅತ್ತೆ, ನಾನು ಮಾಡ್ತೀನಿ.
ಶಾವಿಗೆ ಉಪ್ಪಿಟ್ಟ. ಹ್ಞೂ, ಮಾಡ್ಬಾ. ಕೃತಿಕಾನೇ ಒಂದೇ ಇದಕ್ಕೆ
ಕ್ಯಾಮ್ರಾಮನ್
ಅಡ್ಡಾಡಿ
ತಿನ್ಸ್ನ.
ಚೇಂಜ್.
ಅಡ್ಡ ತಗೊಳ್ಳ ಹಂಗೆ, ಏನಾಗಲ್ಲ.
ಹ್ಞೂ, ತೆಗಿ ತೆಗಿ ಇದನ್ನ.
ಹ್ಞೂ ಹ್ಞೂ ರಾಗಿ ಶಾವಿಗೆ
ಕೃತಿಕಾ ಎಷ್ಟು ಬಿರಿನ ಒತ್ತಾಗ್ತಾ ಅವನಿಗೆ ರೂಢಿ ಆಯ್ತಾ ಅವನಿಗೆ.
6.
ನೀವಮ್ಮ ಒತ್ಸುತ್ತೇನೋ ಒಂದ್ಸರಿ
ಕರೆಂಟ್ ಬರ್ದಿರಿ ರೂಢಿ ಹೊರ್ಟೋಗೋದು ನಮ್ಮದು.
ರುಬ್ಬಕಿತ್ ಕುತ್ಕೊಂಡು.
ಪೌಡ್ರ್ ಮಾಡ್ದ, ಒತ್ತಾಡ್ದ ಮಾಡಿಬಿಟ್ಟ ಅಲ್ಲ, ಅದು
ಹ್ಞೂ,
ಆಳೆ
ವಿಡಿಯೋನೇ
ಎಲ್ಲ
ಮೂರಾಗಿದೆ, ನಾಲ್ಕಾಗಿದೆ.
ಮಾಡಲಿಲ್ಲ.
ಬೇಕಂದ್ರೆ ಚಪಾತಿ
ಬಿಡು.
ಮಾಡ್ತೀನಿ ಅಪ್ಪನೆ.
ಎಲ್ಲ ಒಂದ್ ತವಿತಿರ್ತೀವಿ.
ಕೃತಿಕ್ ಹೇಳ್ತಾನೆ, ಅವನು ಎರಡು ತಿಂತಾನಂತೆ.
ಕರೆಂಟ್ ಹೋಗಿದ್ರೆ ಏನ್ ಮಾಡೋಣ ವಿಡಿಯೋ?
ಅತ್ತೆ, ನಾವು ಬೇಕಂದ್ರೆ ಚಪಾತಿನೇ ಮಾಡ್ತೀನಿ ಅಪ್ಪನೆ.
ಮಧು ಬರ್ತೈತೆ ನೀನೆ.
ಚಪಾತಿನೇ ಮಾಡ್ತೀಯ?
ಓ, ನೀವೇ.
ನಿನ್ ಟಿವಿ ನೋಡಿಸ್ತಾನೆ.
ತಾತನ ಬಲ್ ಕೋಡ್ ಕೋಡ್ ಅವೇನ ಇರಟ್ಟು ಕೃತಿಕ.
ಇಂಥದೆಲ್ಲ ಮಾಡ್ಬೇಕು.
ಪೂಜೆ ಮಾಡೋದ್ರಾಗ ಎತ್ತಿದ ಕೈ ಎಲ್ಲ ಉಲ್ಟಾ
ಹಾ,
ಕೃತಿಕ್,
ತಿರುಗ್ತದೆ.
ಸ್ಟಾರ್ಟ್. ಏ, ಇದು ಇಟ್ಕೊಡು.
ಅಮ್ಕೋ ಕೃತಿಕ್, ಎಷ್ಟು ಸೆಕೆಂಡಲ್ಲಿ ಹಚ್ತೀಯ ನೋಡೋಣ.
ತಿಕ್ಕು ನೀನೆ ಕ್ಲೀನಾಗಿ ಬಿಡ, ನೀನು ತಿರುಗ್ತಾ ಇರ್ತಾರೆ ತಿಕ್ಕು.
ಇದು ಯಾವ ಕಡೆಗೆ?
ಎಷ್ಟು ಸೆಕೆಂಡಲ್ಲಿ ಮಾಡ್ತೀಯ ನೋಡೋಣ.
ಅದ್ರ ಅಷ್ಟು ಹಂಗೆ ಹಿಡಿದಿದ್ದೆ
ಹಾ
ಮುರಿದಿದ್ದು ಹಾಕಿ ನಾನು ಸೆಕೆಂಡ್.
ಆಗ ಅರವಷ್ಟು ಮ್ಯಾಕ್ ತಿರುಗ್ರೆ ಅದು.
ಹಾಂ
ಹಾ,
ಹಾಂ,
ಹಾ ಕೃತಿಕ್, ಸ್ಟಾರ್ಟ್.
ಸ್ಟಾರ್ಟ್. ನೋಡ್ದ ಕೃತಿಕ್, ಈಸಿಯಾಗಿ ಬಸ್ ಓಡಿಸ್ದಂಗೆ ಓಡಿಸ್ಬಿಡ್ತಾನೆ ಕೃತಿಕ್.
ಆಗ ನಗುತ್ತೆ ಆಮೇಲೆ ಕೆಳಗ್ತೀರಿ ನೀನು.
ಅಲ್ಲಿ ನೋಡು, ಸ್ಟೇರಿಂಗ್ ತಿರ್ಗ್ಸಲ್ವಾ?
ಉದ್ದಕ್ಕೆ ಹಿಡಿ, ಚೆನ್ನಾಗೈತೆ.
ಜೇಮ್ಸ್ ಬೇಡವಾ?
ಉದ್ದಕ್ಕನೇ ಹಿಡಿ ನೀನು, ಹಿಡಿದ್ರೆ ಗುಡ್ ಗುಡ್ಡಾಗಿ ಮೆತ್ತಗಾಗ್ತವೆ ಅಂತ.
ಹ್ಞೂ ಹ್ಞೂ ಎಸ್. ಏಯ್ ಏಯ್ ಏಯ್,
ಇದು ಹಿಡ್ಕಮ್ಮ.
ಪೂರ್ತಿ ತಿರು ಬಿಡಮ್ಮ, ಪೂರ್ತಿ ತಿರುವ.
ತಿರು ತಿರುವು.
ಇನ್ನ ಐತೆ, ಐತಿ, ಇನ್ನ ಐತೆ.
ಪೂರ್ತಿ ಇನ್ನೂ ಹೋಗ್ತೈ.
ಅದು ಫುಲ್ ಹೋಗೋವರೆಗೂ ತಿರುಗಬೇಕು.
ಹಾಂ, ತಿರುಗಬೇಕು.
ತಿರ್ತಾನೆ ಇರ್ಬೇಕು ಜೋರಾಗಿ.
ರಾಗಿದ್ದು ಹಾಕಿದೆ, ಬೇಡ ಬಿಡು.
ಇಲ್ಲ ಬೇಕೇನು ಇದೆಲ್ಲ ಖರ್ಚಾಗ ಸುಮ್ಮನೆ ಏನಕ್ಕತ್ತೆ.
ಏನು ಕೇಳು. ಇದು ಆರ್ಕಂಡ್ಮೇಲೆ ಒಗ್ಗರಣೆ ಹಾಕೋದು.
ಇನ್ನ ಇವ್ರ ಮನೆಗೆ, ಇವ್ರ ಅಮ್ಮರ ಮನೆಗೆ ರಾಗಿ ಇತ್ತು.
ಹ್ಞೂ ಸ್ವೀಟ್
ಅವಾಗ
30
ತಿನ್ನಂಗಿಲ್ಲ.
ನಾವು ಆಸ್ಪತ್ರೆ ಇದ್ದಾಗ ಮುದ್ದೆ ಮಾಡಿ ಕಳ್ಸೋದಲ್ಲ.
ಸೆಕೆಂಡ್ಸ್ ಅಲ್ಲಿ ಮಾಡಿದ್ಯಾ?
ಹ್ಞೂ, ಹೆಂಗೈತ್ ಕಂದ?
ಹ್ಞೂ
ಏನೇನು ಹೇಳು? ಇದಕ್ಕೆ ಏನೇನು ಹೇಳು ಹಾಕಿರೋದು? ಹುಚ್ಚೆಳ್ಳು, ಕಡಲೆಪಪ್ಪು,
ಕಡಲೆಪಪ್ಪು ಏಲಕ್ಕಿ ಎಳ್ಳು
ಅಮ್ಮ ಹೇಳ್ತೇವೆ ಕೇಳು.
ಹುಚ್ಚೆಳ್ಳು,
ಎಳ್ಳು ಹಾಕಿದ್ವಿ.
ಬಿಳೆ ಎಳ್ಳು.
ಹುಚ್ಚೆಳ್ಳು, ಬಿಳಿ ಎಳ್ಳು ಪೌಡರು.
ಕಡಲೆಪಪ್ಪು.
ಹ್ಞೂ, ಇದು ಹೆಂಗೆ ಹಾಕೋದು ಅಂತ ನಾನು ಅವಾಗ ವಿಡಿಯೋ ಮಾಡಲೇ ಇಲ್ಲ. ಇನ್ನೊಂದು ಸರಿ ನಾನು ತಿನ್ನುವಾಗ ಹಾಕ್ತೀನಿ. ಈ ಹುಡುಗರು ನೋಡು, ಹೋಟ್ಲಲ್ಲಿ ತಿಂದ್ಬಿಟ್ಟು ಆಮೇಲೆ ಹೋಗೋವಾಗ ತಿನ್ನಿಸ್ಬೇಕು ಇವ್ರಿಗೆ. ತಿನ್ಬರ್ರೋ.
ನಿಂಗ ಏ ಬೋನ,
ಹಾಂ, ನಮ್ದು ಬೇಡ.
ನಿಂಗ ಬೇಡವಾ?
ಹ್ಞೂ ನೀನು ತಿನ್ನಮ್ಮ.
ಶಾವಿಗೆ,
ನಾನು ತಿಂತೀನಿ ತಿಂತೀನಿ.
ಯಾಕೆ?
ಶಾವಿಗೆ ಪೌಡರ್ ಇಷ್ಟು ಸಾಕಲ್ವಾ?
ಬಾಳೆಹಣ್ಣು ಹಾಕಬೇಕು.
ಇದಕ್ಕೆ ಹಾಕೋತಾರೆ.
ಇಷ್ಟು ಸಾಕಲ್ವಾ ಹಾಕೋಣದು?
ಹ್ಞೂ, ಹಾಕ ಒಂಚೂರು, ಏನೂ ಆಗಲ್ಲ ಅದು, ಏನು ಟೇಸ್ಟ್ ಗಿಸ್ಟ್.
ಹೌದಾ?
ಪಟಾಕಿ ಶುರು ಹಚ್ಕೊಂಡ್ರು ಪಟಾಕಿನ. ಇದು ಕಾಯಲು.
ಇನ್ನಾವೇ ನಮ್ಮ ಪಟಾಕಿ.
ಒಳಗವ ಇನ್ನ.
ನಮ್ಮ ಹಳ್ಳಿ ಕಡೆಗೆಲ್ಲ ಮಾಡ್ತಾರೆ, ಸಿಟಿನಾಗ ಕೆಲವ್ರು ಬರಲ್ಲ, ಕೆಲವ್ರು ಸಿಟಿನಾಗ ಮಾಡ್ತಾರೆ.
ಸಿಟಿನಾಗ ಎಲ್ಲ ಮಾಡ್ತಾರೆ ಇವಾಗ.
ಇಲ್ಲೂ ಅಲ್ಲಿ
ಹಳ್ಳಿ ಕಡೆದು ಯಾವುದು ಬಿಡಲ್ಲ, ಎಲ್ಲಾನು ಮಾಡ್ತಾರೆ ಅವರು.
ಜಾಸ್ತಿ ರಾಗಿ ಲೈಕ್ ಮಾಡ್ತಾರೆ, ಕೆಂಪು ರಾಗಿ ತಗೊಂಡು.
ಮೂಲ ಐತಿ ಇವಾಗ ಯಾರು ಮಾಡಲ್ಲ, ಹೇಳ್ತಾರೆ.
ಏನಿಲ್ಲ ಮಾಡ್ತಾರೆ, ರಾಗಿದು ಮಾಡ್ತಾರೆ, ಎಲ್ಲ ಸಿಗ್ತೈತಿ ಇವಾಗ.
ನಮ್ಮ ಸೂರ್ಯ ಯಾವಾಗೊಂದ್ಸರಿ ಯಾವ.
Welcome back to our channel.
ಎಲ್ಲಾರು ಅವ್ರ ಹೆಸರು ಹೇಳ್ರಿ.
My name is Dhruva Kumar.
ಹಾ, ಯಾರ್ಯಾರು ಕನ್ನಡದಾಗ ಹೇಳ್ರಿ, ಪರವಾಗಿಲ್ಲ, ನಮ್ದು ಕನ್ನಡ ಚಾನಲ್ಲೇ,
ನನ್ನ ಹೆಸರು ಕೃತಿಕ್, ನನ್ನ ಹೆಸರು ಕೃತಿಕ್, ನನ್ನ
ನನ್ನ
ನಮ್ದೇನ್ ಇಂಗ್ಲಿಷ್ ಚಾನಲ್
ಹೆಸರು ಭುವನ್,
ಹೆಸರು ಮಂಜುನಾಥ್.
ಏನ್. ಹಾ
ನನ್ನ ಹೆಸರು ಎಲ್ಲರಿಗೂ ಗೊತ್ತು,
ನನ್ನ ಹೆಸರು ಹರ್ಷಿಲ್.
ಹೇಳು ವಿರಾಟ್.
ವಿರಾಟ್.
ಹಾ, ನಿನ್ನ ಹೆಸರು?
ನನ್ನ ಹೆಸರು ಹರಿಕಾ.
ಹಾ, ಎಲ್ಲ ಎಲ್ಲಿಗೆ ಹೋಗ್ತಾ ಇರೋದು?
ಸುಸ್ಮಿತಾ ಅಂತ.
ಸುಷ್ಮಿತಾ.
ಹಾ, ಸುಷ್ಮಿತಾ ಹೇಳೆ.
ಸುಷ್ಮಿತಾ ರೀಲ್ಸ್ ಅಲ್ಲೆಲ್ಲ ಫೇಮಸ್ ಆಗ್ಬಿಟ್ಟವಳೆ.
ಓ ನೋಡು, ಸೈಲೆಂಟು. ಹಾ, ಇವಳ್ದು ರೀಲ್ಸ್
ನಾನು ಅಷ್ಟೇ.
ಇನ್ಸ್ಟಾಗ್ರಾಮ್.
ವ್ಯೂಸ್ ಹೋಗ್ತಾನೆ ತಿನ್ನ. ಹಾ, ಎಲ್ರು ಎಲ್ಲಿಗೆ ಹೋಗ್ತಾ ಇರೋದು?
ತೊರೆಗೆ, ಹನುಮಂತಪುರ ತೊರೆಗೆ.
ನಮ್ಮೂರಲ್ಲಿ ತೊರೆ ಬರ್ತೈತೆ
ನಮ್ಮೂರಿಗೆ ಬನ್ನಿ ನೀವು, ಆಡ್ರಿ ಜಲ್ಲಿ ಜಲ್ಲಿ.
ನದಿ.
ನದಿ. ಎಲ್ರು ಜಾಲಿ ಜಾಲಿ,
Fresh water in the world.
ಎಲ್ರು ಜಾಲಿ ಜಾಲಿ. ಇವತ್ತು ಇಷ್ಟ ಜನನು ಸೇರ್ಸ್ಕೊಂಡು ಒಂದ್ ರೀಲ್ ಮಾಡ್ತೀವಿ, ರೀಲ್ಸ್. ಎಲ್ಲಾರು ರೆಡಿನಾ ರೀಲ್ಸ್ ಮಾಡಕ್ಕೆ?
Ready ready
ಯಾರ್ಯಾರು ರೆಡಿ ಇಲ್ಲ? ಯಾರು ರೆಡಿ ಇಲ್ಲ? ಯಾರು ರೆಡಿ ಇಲ್ಲ? ಹರ್ಷಿಲ್ಲ ಯಾಕೋ ಹತ್ತೋಗ್ತಾವನೆ.
ready.
Ready ಇಲ್ವೇನಾ?
ನಾಚಿಕೆ ನಾಚಿಕೆ ಹರ್ಷಿಲುಗೆ.
ಹರ್ಷಿಲ್ ದೊಡ್ಡನಾಗ,
ಯಾಕೋ ಆ ಕಡೆಗೆ ಹೋಗ್ತಾವನಪ್ಪ ಹರ್ಷಿಲ್.
ಹರ್ಷಿಲ್ ದೊಡ್ಡನಾಗ ಪಾಪ.
ಈ ಗ್ರೂಪ್ ಅಲ್ಲಿ ಹರ್ಷಿಲ್ ಒಬ್ರಿಗೆ ಇವಾಗ ನಾಚಿಕೆ, ಇನ್ ಯಾರಿಗೂ ಇಲ್ಲ, ಎಲ್ಲಾರು ರೆಡಿ ಅವ್ರೆ. ನೀನು ಮಾಡ್ತೀಯಲ್ವೇನಾ ಹರ್ಷಿಲ್?
ಹಾಂ.
ನೀನು ಮಾಡ್ತೀಯಲ್ವಾ?
ಅಗಳ ತಾತಂದು
ಮಾಡ್ತಾರೆ.
ಹಾ, ಎಲ್ಲಾರು ರೆಡಿ, ಹೋಗ್ ಮಾಡೋಣ.
ಸಮಾಧಿ ಕಟ್ಟಿಸ್ತಾವ.
ನಮಗ್ ಕರ್ಕೊಂಡ್ ಎಲ್ಲ ಹೂವಿನ ಹಾಕ್ತಿವಾಗ.
ಇಲ್ಲ, ಚೆನ್ನಾಗೈತಲ್ವೇನ? ಕ್ಲೀನಾಗ ಎಲ್ಲ ಫಿಲ್ಟರ್ ಆಗಿ ಬರ್ತಾವ ನೀರು.
ಏ ಎಲ್ಲಾರು ಇಲ್ಲಾಡ್ರೋ ಬರ್ಲಿ ಬಾಯ್ಸ್. ನೋಡ ಇಲ್ಲಿ ಎಷ್ಟ್ ಚೆನ್ನಾಗೈತಿ ಸೇಫ್ಟಿಯಾಗಿ. ನಾವು ಅವತ್ತು ಬಂದಾಗ ಅಷ್ಟು ಒಂದ್ ಮೂಲೆಗೆ ರೀತಿತ್ತು, ಇವತ್ ನೋಡು ಅಲ್ಲಿ ಇಲ್ಲಿ ಸಖತ್ತಾಯ್ತು. ಇನ್ನು ಸ್ವಲ್ಪ ಇಲ್ಲಿ ಬಂದ್ಬಿಟ್ರೆ ಫುಲ್ ಕವರ್ ಆಗೋಗುತ್ತೆ.
ನಡಿ ನಡಿ.
ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇಲ್ಲಿ. ಇಲ್ಲ ನೋಡಿ, ಪೆಬಲ್ ಬೀಚ್ಗೆ ಹೋಗ್ಬೇಕು ಅಂತಿದ್ವಲ್ಲ ನಾವು ಗೋವಾದಾಗೆ, ಇಲ್ಲೇ ಈ ಪೆಬಲ್ ಬೀಚ್ ತರ ಐತಿ, ಕ್ರಿಸ್ಟಲ್ ಕ್ಲಿಯರ್ ಐತಿ. ಏ ಪೆಬಲ್ಸ್ ಮುಣಿಕೊಂಡ್ ತೇಳ್ಕೊಂಡ್ ಈಜ್ಕೊಂಡ್ ಬರ್ಗಿಗಾಗ ನಿಮ್ ಊರ್ಗೆ ಹೊರಟೋಗ್ಬೋದು ಕಣ. ಹಿಂಗೆ ಈಜ್ಕೊಂಡು ಹೋದ್ರೆ ನಿಮ್ ಊರ್ ಹೊರಟೋಗ್ತೀಯ. ಈ ಅವೇ ಹೋಗ್ತಾವಲ್ಲ, ಹೋಗ್ತಾ ಇರ್ತವೆ. ಈಜ್ಕೊಂಡೋಗ ಕೃತಿಕಾ ನಿಮ್ ಊರ್ಗೆ ಹೋಗ್ತೀಯಾ?
ಬಾಯ್ ಬಾಯ್.
ಬಾಯ್ ಬಾಯ್. ಇವನ್ನ ಕರ್ಕೊಂಡೋಗಿ, ಇವನ್ನ ವಿರಾಟನ್ನ, ವಿರಾಟನ್ನ ಕರ್ಕೊಂಡೋಗು. ಇವ್ರು ನೋಡಪ್ಪ, ಇವ್ರು ಚೀಸ್.